ಶ್ರೀಂ ಫಟ್. ಓಂ ಹ್ರೀಂ ಶ್ರೀಂ ಈ ಗೃಹಂ ಕ್ರೈಂ ಫಟ್. ಅಮ್ಮ ಸರ್ಕಲ್ ಮಾರಮ್ಮ, ಬಂಡೆಕಲ್ ಬೀರಮ್ಮ, ಗುಂಡುಕಲ್ ಗೌರಮ್ಮ, ಚಂಡಕಲ್ ಚೌಡಮ್ಮ, ರಾವೇ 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 ರಾವೇ. ಈ ಮರಳಿರೋ ಕೆಟ್ಟ ಶಕ್ತಿಯ ನಾಶವಾಗ್ಲಿ, ಒಳ್ಳೆ ಶಕ್ತಿ ಪ್ರಜ್ವಲಿಸಲಿ. ರಾವೇ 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 ಅಮ್ಮ ಸರ್ಕಲ್ ಮಾರಮ್ಮ.
ಸೂರ್ಯ, ಏನಪ್ಪ ಇದು? ದೇವಸ್ಥಾನ ಮುಂದೆ ಬೇಡ್ಕೊಳ್ಳೋ ಹಾಗೆ ಮನೆ ಮುಂದೆ ಬಂದು ಬೇಡ್ತಾ ಇದೆಯಲ್ಲೋ?
ಹೀಗೆ ಮಾಡ್ಬೇಕು ಅಂತ ಅವ್ರು ಹೇಳಿದಾರಪ್ಪ. ಆಮೇಲೆ ಇನ್ನೊಂದು ವಿಷಯ ಹೇಳಿದಾರಲ್ಲ, ಹಾ, ಬಲಗಾಲಿಟ್ಟು ಒಳಗೋಗು ಅಂತ ಹೇಳಿದಾರೆ.
ಈಗೇನು ಆಯ್ತು ನಿನ್ಗೆ? ಯಾಕ್ರಿ ಹಿಂಗ ಆಡ್ತಿದ್ದಾನೆ? ರೀ, ಏನಾಯ್ತು ನಿಮ್ಗೆ?
ಓ ಹೌದು ಹೌದು, ಗೊತ್ತಾಗ್ತಿದೆ ಗೊತ್ತಾಗ್ತಿದೆ. ಹಾ ಹೌದು ಹೌದಪ್ಪ ಹೌದು, ಈ ಮನೆಯಲ್ಲಿ ಕೆಟ್ಟ ಶಕ್ತಿ ಇದೆ. ಹಾ, ಅವ್ರು ಹೇಳಿದ ನಿಜ, ಅವ್ರು ಹೇಳಿದ ನಿಜ.
ಏನ್ ಕೆಟ್ಟ ಶಕ್ತಿ ರೀ?
ಏನಪ್ಪ ದೇವ್ರಿಗೆ ಗೊತ್ತು, ನಿನ್ಗಿಂತ ಬೇರೆ ಏನೋ ಶಕ್ತಿ ಇರಕ್ಕೆ ಸಾಧ್ಯವೇನೆ? ಹೇಳಿದ್ದು ಏನ್ ಕೇಳಿ ವಿಚಾರಿಸಿ ಯಾಕಂಗ ಆಡ್ತಾ ಇರೋನು?
ರೀ ರೀ, ಏನಾಯ್ತು ನಿಮ್ಗೆ?
ಇದೆ ಇದೆ, ಇಲ್ಲಿ ಕೆಟ್ಟ ಶಕ್ತಿ ಇದೆ, ದುಷ್ಟ ಶಕ್ತಿ ಇದೆ.
ಶಬೀನಾ, ಏನೇ ಆಗಿದೆ ಇವನಿಗೆ? ಅರ್ಥ ಆಗೋ ತರನೇ ಮಾತಾಡ್ತಿಲ್ವಲ್ಲ ಇವನು, ಹೆಂಗೆಂಗ ಆಡ್ತಿದ್ದಾನೆ? ಲೋ ನಿಂತ್ಕೊಳ್ಳೋ, ಇದ್ಯಾಕೋ ಮೈ ಮೇಲೆ ದೇವ್ರ ಬಂದಂಗ ಆಡ್ತಿದ್ಯಾ ನೀನು?
ಬೇಡ
ಮೈಯೆಲ್ಲ ವಿಭೂತಿ ಉರೆ ಮಾಡ್ಕೊಂಡ್ ಬಂದಿದ್ಯಾ, ಏನೋ ಆಗಿದೆ ನಿನಗೆ?
ಬೇಡ ಬೇಡ, ತಪ್ಪಾಗಿ ಮಾತಾಡ್ಬೇಡ, ತಪ್ಪಾಗಿ ಮಾತಾಡ್ಬೇಡ. ಇದನ್ನ ಆ ಮಹಾನ್ ಪುರುಷ ಹಚ್ಚಿದ್ದು, ಮಹಾನ್ ಪುರುಷ. ಅವ್ರ ಬಗ್ಗೆ ಹಂಗೆಲ್ಲ ತಪ್ಪಾಗಿ ಮಾತಾಡಿದ್ರೆ ನಾಲ್ಗೆ ಬಿದ್ದೋಗುತ್ತೆ, ಕಣ್ಣು ಬಿದ್ದೋಗುತ್ತೆ. ಬೇಡ ಬೇಡ, ಕೆನ್ನೆಗೆ ಪಡ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊ ಕೇಳ್ಕೊ.
ಲೇ ಸೂರ್ಯ, ಏನು ಇದೆಲ್ಲ? ನಿನ್ ಮಾತು ನಡ್ಕೊಳ್ತಾರೋ ರೀತಿ ಎಲ್ಲ ಒಂಥರ ಇದೆಯಲ್ವೋ?
ಹೇಳ್ತೀನಿ ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಫಸ್ಟು ಅವ್ರಿಗೊಂದು ಫೋನ್ ಮಾಡ್ಕೋತೀನಿ. ಹಲೋ ಹಲೋ ಗುರುಜಿ, ಹಾ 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 ಹಾ, ನಾನು ಬಾಗ್ಲ ಹತ್ರ ಬರ್ತಿದ್ದಂಗೆ ಅಲ್ಲೇ ನಿಂತ್ಕೊಂಡು ಎಲ್ಲ ಹೇಳ್ಕೊಂಡು ಬಲಗಾಲಿಟ್ಟು ಒಳಗೆ ಬಂದೆ ಗುರುಜಿ. ಹಾ, ಓ ಹಾಗೆ ಮಾಡ್ಬೇಕಾ? ಆಯ್ತಾಯ್ತಾಯ್ತು, ಮಾಡ್ತೀನಿ ಗುರುಜಿ. ಹಾ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಓಂ ಹ್ರೀಂ ಫಗ್ರಂ ಕ್ರೈಂ ಫಟ್ ಸ್ವಾಹ.
ಏನ್ ರವಿ ಇವ್ರು ಹೀಗ್ ಆಡ್ತಿದಾರೆ? ಅವ್ರನ್ನ ಹಿಡ್ಕೋ, ನಾವ್ ಫಾಸ್ಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೊರಟೋಗೋಣ.
ಓಂ ಹ್ರೀಂ ಕ್ರೈಂ ಫಟ್ ಸ್ವಾಹ. ಅಮ್ಮಯ್ಯ, ಈ ಕಡೆ ಬಾ. ಓ ಓ.
ಇದೆ ಇದೆ, ಇಲ್ಲಿ ಏನೋ ತೊಂದರೆ ಇದೆ. ಅಮ್ಮ ಸರ್ಕಲ್ ಮಾರಮ್ಮ, ಚಂಡೆಕಲ್ ಚೋಳಮ್ಮ, ಗುಂಡೇಕಲ್ ಗೌರಮ್ಮ, ಬಂಡೇಕಲ್ ಬೀರಮ್ಮ, ಇಲ್ಲಿರೋ ಕೆಟ್ಟ ಶಕ್ತಿ ದುಷ್ಟ ಶಕ್ತಿ ಎಲ್ಲ ನಾಶವಾಗ್ಲಿ, ನಾಶವಾಗ್ಲಿ, ನಾಶವಾಗ್ಲಿ. ಓಂ ಹ್ರೀಂ ಸ್ವಗ್ರಂ ಕ್ರೈಂ.
ಮೀನಾ, ಬಾಮ್ಮ ಇಲ್ಲಿ. ಅವನು ಸ್ವಲ್ಪ ಏನಾಯ್ತು ಅಂತ ವಿಚಾರಿಸಮ್ಮ.
ರೀ, ಸುಮ್ನೆ ನಿಂತ್ಕೊಳ್ಳಿ. ಏನಾಯ್ತು ನಿಮ್ಗೆ?
ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ. ನೋಡು, ಏ ದೊಡ್ಡ ಮುಂಡೆದೆ ನೋಡು. ಓಂ ಗ್ರೀಂ ಸ್ವಗ್ರಂ ಕ್ರೈಂ.
ನಿಂಬೆ ಹಣ್ಣು ನೋಡಿದ್ರೇನೆ ಗೊತ್ತಾಗುತ್ತೆ.
ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋ ನಾರ್ಮಲ್ ನಿಂಬೆ ಹಣ್ಣಲ್ಲ ಕಣೋ ಬ್ರದರ್.
ಓ, ಇಂಪೋರ್ಟೆಡಾ?
ಅಲ್ಲ ಅಲ್ಲ, ಇದರಲ್ಲಿ ಮಂತ್ರಶಕ್ತಿ, ತಂತ್ರಶಕ್ತಿ, ಮಾಯಾಶಕ್ತಿ ಎಲ್ಲಾ ತುಂಬಿರುವಂತಹ ಮಾಯಾ ನಿಂಬೆ ಹಣ್ಣು.
ದಯವಿಟ್ಟು ಸ್ವಲ್ಪ ಅರ್ಥ ಆಗೋ ತರ ಹೇಳ್ತೀರಾ?
ಏ ಮೀನಾ, ನನ್ನ ಫ್ರೆಂಡ್ ಹೇಳ್ದ ಅಂತ ನಾನು ಒಬ್ರು ಗುರುಗಳ ಹತ್ರ ಹೋಗಿದ್ದೆ ಕಣೆ.
ಯಾಕೆ?
ಲೇ ದಡೆ ದಡೆ, ನಮ್ಮ ಒಡವೆಗಳೆಲ್ಲ ಡೂಪ್ಲಿಕೇಟ್ ಆಗೋಗಿದೆ ಅಲ್ವೇನೆ, ಅದಕ್ಕೆ ಅದಕ್ಕೆ ಇದರಲ್ಲಿ ಯಾವ ದುಷ್ಟಶಕ್ತಿ ಕೈವಾಡ ಇದೆ ಅಂತ ತಿಳ್ಕೊಳ್ಳೋದಿಕ್ಕೆ ಹೋಗಿದ್ದೆ ಕಣೆ, ಹೋಗಿದ್ದೆ. ಅವರು ಅಂತಿಂತ ಗುರೂಜಿ ಅಲ್ಲ ಕಣೆ, ತುಂಬಾ ಪವರ್ಫುಲ್ ಗುರೂಜಿ. ನಾನು ನಮ್ಮನೇಲಿ ಈ ತರ ಈ ತರ ಆಗ್ತಾ ಇದೆ ಗುರೂಜಿ, ನಾವು ಏನ್ ಮಾಡ್ಬೇಕು ಅಂತ ಕೇಳಿದ್ದಕ್ಕೆ ಅವರು ಈ ನಿಂಬೆ ಹಣ್ಣನ್ನ ಮಂತ್ರಿಸಿ ನಮಗೆ ಕೊಟ್ಟಿದ್ದಾರೆ. ಹಾಗೆ ಒಂದು ಮುಖ್ಯವಾದ ವಿಷಯವನ್ನು ಕೂಡ ಹೇಳಿದ್ದಾರೆ.
ನಮ್ಮನೆಲ್ಲ?
ಹೌದು ಕಣೋ, ಹೌದು, ನಮ್ಮನೇಲೇ ಇದಾರಂತೆ. ಇದನ್ನು ತಗೊಂಡೋಗಿ ಪೂಜೆ ರೂಮಲ್ಲಿಟ್ರೆ 24 ಗಂಟೆಗಳಲ್ಲಿ ನಮ್ಮ ಒಡವೆಯನ್ನು ಕದ್ದವರು, ಬದಲಾಯಿಸಿದವರು ಅಲ್ಲ ಅಲ್ಲ, ಆ ಕೆಲಸ ಮಾಡಿದವರ ಬಾಯಿ ಬಿದ್ದೋಗತ್ತೆ,
ಯಾರು ಅಂತ ಕಂಡುಹಿಡಿಯುತ್ತಾ? ಆ ಕೆಲಸ ಮಾಡಿದವರ ಬಾಯಿ ಬಿದ್ದೋಗುತ್ತೆ.
ಕೈ ಸೆಟ್ಕೊಂಡು ಹೋಗ್ಬಿಡತ್ತೆ. ತದನಂತರ ತುಟಿ ಬೈಪಾಸ್ ತಗೊಂಡು ಹಿಂಗೆ ತೊಟ್ಟಗಾಗ್ಬಿಡುತ್ತೆ, ಹಿಂಗೆ ಹಿಂಗೆ.
ಏನ್ರಿ ನೀವು ಇದೆಲ್ಲ ನಂಬ್ತಾ ಇದೀರಲ್ಲ? It's all fake.
ವರ್ಕ ವರ್ಕ ವರ್ಕ. ಏ ರವಿ, ಅವಳ ಬಾಯಿ ಮೇಲೆ ಚೆನ್ನಾಗಿ ವರ್ಕ ಹೇಳ್ತೀನಿ. ಮಂತ್ರ ಶಕ್ತಿನ ತಪ್ಪು ಫೇಕು ಅಂತ ಹೇಳ್ಬಿಟ್ಟಿದ್ದಾಳೆ. ಆಮೇಲೆ ಅವಳು ತಪ್ಪಿ ಮಾಡಕ್ಕಾಗೋದಿಲ್ಲ, ಬಾಯಿ ಮುಚ್ಚೋಗ್ಬಿಡತ್ತೆ.
ಏನ್ ಮಾಡ್ತಿದ್ಯಾ ರವಿ?
ನಿನ್ಗೆ ಏನಾದ್ರು ಆಗ್ಬಿಟ್ರೆ?
ನೀನ್ ಇದನ್ನೆಲ್ಲ ನಂಬ್ತ್ಯಾ?
ಶ್ರುತಿ, ಇದೆಲ್ಲ ನಿಜನೇ ಶ್ರುತಿ, ನಾನು ಇದನ್ನೆಲ್ಲ ಕೇಳಿದ್ದೀನಿ. ಕೆಲವೊಮ್ಮೆ ಯಾರಿಗಾದ್ರೂ ಮಾಟ ಮಂತ್ರ ಮಾಡ್ಸಿದ್ರೆ ಅದನ್ನ ತಗ್ಸಕ್ಕೆ ಅಂತ ಸ್ವಾಮಿಗಳ ಹತ್ರ ಹೋಗ್ತಿದ್ರು. ಅವರು ಹೀಗೆ ಹೇಳ್ತಿದ್ರು, ಅವ್ರು ಏನಾದ್ರೂ ನಿಂಬೆಹಣ್ ಮಂತ್ರಿಸ್ಕೊಟ್ರೆ ಕೆಟ್ಟದ್ ಮಾಡಿರ್ತಾರಲ್ಲ ಅವ್ರ ಕಾಲಿ ಕೈ ಎಲ್ಲ ಸುಟ್ಕೊಂಡ್ಬಿಡೋದು. ಇಲ್ಲ, ಇವ್ರು ಇವಾಗ ಹೇಳಿದ್ರಲ್ಲ ಅದೇ ರೀತಿ ಬಾಯ್ ಬಿದ್ದೋಗೋ ತರ ಆಗ್ಬಿಡ್ತಿತ್ತು.
ಹೌದೌದು, ನಮ್ಮೂರಲ್ಲೂ ಇಂಥದ್ದೆಲ್ಲ ಆಗಿದೆ. ನಾನು ಚಿಕ್ಕಂದಲ್ಲಿ ಕಣ್ಣಾರೆ ನೋಡಿದ್ದೀನಿ.
ಹೌದಪ್ಪ, ಹೌದು. ನಮ್ಮೂರ್ ದೇವಸ್ಥಾನದಲ್ಲಿದ್ರು ನೋಡು ಸ್ವಾಮಿಗಳು, ರುದ್ರ ಸ್ವಾಮಿಗಳು. ಸೇಮ್ ಈ ಸ್ವಾಮಿಗಳು ಅವ್ರ ಥರನೇ ಅಷ್ಟೇ ಪವರ್ಫುಲ್ಲು. ಅಪ್ಪಯ್ಯ, ಒಲೆ ತಾಕತ್ವಾದ ಸ್ವಾಮಿಗಳು ಇದನ್ನ ನನಗೆ ಕೊಟ್ಟಿರೋದು. ಓಂ ಹ್ರೀಂ ಹ್ರೀಂ ಸ್ವಗ್ರಹಂ ಕ್ರೈಂ ಫಟ್ ಸ್ವಾಹ. ಈಗ ನಾವು ಇದನ್ನ ತೆಗೆದುಕೊಂಡು ಹೋಗಿ ದೇವರ ಮನೆಯಲ್ಲಿ ಇಡ್ತೀವಿ.
ನಿಂತ್ಕೊಳ್ಳ ನಿಂತ್ಕೊಳ್ಳ. ಏನ್ರಿ ಇವನು ಏನನ್ನು ತಗೊಂಬಂದ್ ದೇವ್ರ ಮನೇಲಿ ಇಡ್ತಿದ್ದೀನಿ ಅಂತ ನೀವು ನೋಡ್ಕೊಂಡು ಸುಮ್ನಿದಿರಲ್ಲ.
ನಾನು ಏನ್ ತಂದಿಟ್ರೆ ನಿಮಗೇನು? ಆ ನಮಗ್ಯಾಕೆ ಭಯ?
ಭಯ ಅಂತೇನು ಇಲ್ಲ. ಅಲ್ಲ, ನಮ್ಮನೇಲಿ ಯಾರಂಗೆಲ್ಲ ಏನ್ ಮಾಡ್ತಾರೆ?
ಅದೇ ಅಲ್ವಾ ಲೇ ಸೂರ್ಯ, ನಿನ್ನಿಷ್ಟಕ್ಕೆ ನೀನು ಏನೇನೋ ತಂದಿಟ್ಬಿಟ್ಟು ಯಾರಿಗಾದ್ರೂ ಏನಾದ್ರೂ ಆಗ್ಬಿಟ್ರೆ?
ಲೇ ದಡ್ಮುಂಡಿದೆ, ಕೆಟ್ಟವ್ರಿಗೆ ಮಾತ್ರ ಕಣೋ ಕೈ ತಿರ್ಕೊಂಡ್ಬಿಡೋದು, ಬಾಯಿ ಕಟ್ಕೊಂಡ್ಬಿಡೋದು. ಒಡವೆ ಆಗಿರೋದು ನಮ್ದಲ್ವೇನೋ? ನಮ್ ಒಡವೆ ಎಲ್ಲೋಗಿದೆ ಅಂತ ಕಣ್ಣೀರ್ ಬೇಡವೇನೋ? ನೋಡ್ತಾ ಇರ್ರಿ, ನೋಡ್ತಾ ಇರ್ರಿ. ಇನ್ನ 24 ಗಂಟೆಗಳಲ್ಲಿ ನಮ್ಮ ಒಡವೆಯನ್ನು ಕದ್ದವರ ಬಾಯಿ ಕೈ
ಅಪ್ಪಯ್ಯ,
ఏం జరిగింది ఇప్పుడు?
ಏನೂ ಇಲ್ಲಪ್ಪ, ಏನೂ ಜರುಗ್ತಾ ಇಲ್ಲ. ಏನೋ ಮಾಡ್ತಿದೀಯಾ, ನೋಡೋಣ ಏನಾಗುತ್ತೆ ಅಂತ.
ಲೇ ರವಿ, ಏನ್ ನಡೀತಿದೆಯೋ ಇಲ್ಲಿ?
ಏನು ಇಲ್ಲಪ್ಪ. ಶ್ರುತಿ ಬಾ.
ಯಾಕೆ ಮೀನಾ ಎಲ್ಲ ಹಿಂಗೆ ಹೋಗ್ತಾ ಇದಾರೆ?
ಅಮ್ಮ,
ಪೆಂಗ್ಯಾ ಸಕ್ಕರೆ, ಏನ್ ನಡೀತು? ಅಯ್ಯೋ, ಯಾರು ಏನು ಹೇಳ್ತಾ ಇಲ್ಲ. ಓ, ಮೋಸ್ಟ್ಲಿ ನನ್ನ ಮೇಲೆ ಆ ತಾಯಿನೇ ಬಂದಿದ್ಲು ಅನ್ಸುತ್ತೆ. ಓಂ ಹ್ರೀಂ ಓಂ ಕ್ರೈಂ ಫಟ್ ಸ್ವಾಹ.
ಈ ಕಡೆ ಹೋಗಿದ್ದವನು.
ಅಯ್ಯೋ, ಅವನೆಲ್ಲ ನಿಂಬೆ ನಿಂಬೆ ನೋಡಮ್ಮಲ್ಲಿ.
ಹೆಣ್ಣು. ರೀ, ನೀವು ಸೂಪರ್ ರೀ ನೀವು.
ಏಕೆ?
ಅದಾ, ನಾನು ಸ್ವಾಮಿಗಳ ಹತ್ರ ಹೋಗೋಣ ಅಂದ್ರೆ ನನ್ನನ್ನ ತಮಾಷೆ ಮಾಡಿದ್ರಿ. ಆದ್ರೆ ಈಗ ನೀವೇನ್ ಮಾಡಿರೋದು?
ಏನ್ ಮಾಡ್ದೆ?
ಸ್ವಾಮಿಗಳ ಹತ್ರ ಹೋಗಿ ನಿಂಬೆ ಇಸ್ಕೊಂಡ್ ಬಂದಿದ್ದೀರಲ್ಲ.
ಹಾ, ಹೌದೌದೌದು, ತಂದೆ ತಂದೆ.
ಇದೇನಾ ನಿಮ್ ದೊಡ್ಡ ಐಡಿಯಾ? ಅಲ್ಲ ರೀ, ನನ್ಗೆ ಹೇಳಿದ್ರೆ ನಾನೇ ಒಂದ್ ಒಳ್ಳೆ ಸ್ವಾಮಿಗಳ ಹತ್ರ ಕರ್ಕೊಂಡು ಹೋಗ್ತಿದ್ದೆ. ನಮ್ಗೆ ಗ್ಯಾರಂಟಿ ಇಲ್ದೇ ಇದ್ದಾಗ ನಾವ್ ಒಬ್ರು ಅಕ್ಕನ ಹತ್ರ ಹೋಗ್ತಿದ್ವಿ. ಆ ಅಕ್ಕ ಎಷ್ಟು ಪವರ್ಫುಲ್ ಇದ್ರು ಗೊತ್ತಾ? ಅಲ್ಲ, ನೀವು ಯಾರ್ಯಾರೋ ಸ್ವಾಮಿಗಳ ಹತ್ರ ಹೋಗಿ ಮೋಸ ಹೋಗಿಲ್ಲ ತಾನೆ? ಯಾವ ಸ್ವಾಮಿಗಳ ಹತ್ರ ಹೋದ್ರಿ?
ಏ ಇಲ್ಲ ಕಣೆ, ನಾನು ಹೋಗಿದ್ದ ಸ್ವಾಮಿಗಳು ತುಂಬಾ ದೊಡ್ಡ ಸ್ವಾಮಿ ಕಣೆ. ಓ, ಇವರು ತುಂಬಾ ಜ್ಞಾನವಂತ.
ಮಷೀನ್ನಲ್ಲಿ.
ಒಂದ್ ಶಕ್ತಿ ಇದೆಯಾ ಸ್ವಾಮಿಗಳಿಗೆ? ಅವ್ರ ಹೆಸರೇನು?
ಹೆಸರು ಬಂದು ಸೂರ್ಯಾನಂದ ಸ್ವಾಮಿಗಳು ಅಂತ.
ಸೂರ್ಯಾನಂದ ಸ್ವಾಮಿಗಳ? ನನ್ನ ಹೆಸರೇ ಕೇಳಿಲ್ವಲ್ಲ, ಎಲ್ಲಿದ್ದಾರೆ ಅವರು?
ನಿನ್ ಎದುರಿಗೆ ಕುಂತ್ಕೊಂಡು ತರಕಾರಿ ಇಟ್ಕೊಂಡಿದ್ದಾರೆ ನೋಡೇ ಇಲ್ಲಿ. ಬಾಲೆ, ನಿನಗೆಲ್ಲ ಒಳ್ಳೇದಾಗ್ಲಿ. ಟಾಯ್ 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 ಟಾಯ್.
ಹಾ, ನಿಮ್ಮ ತಮಾಷೆ ಸಾಕು, ಯಾರ ಸ್ವಾಮಿಗಳಂತ ಹೇಳಿ.
ಲೇ, ಸ್ವಾಮಿನಿ ಇಲ್ಲ, ಗುರೂಜಿನಿ ಇಲ್ಲ, ಯಾರು ಇಲ್ಲ ಕಣೆ. ನಾನು ಯಾರ ಹತ್ರನೂ ಹೋಗೇ ಇಲ್ಲ.
ಮತ್ತ ಆ ನಿಂಬೆಹಣ್ಣು?
ಅದು ನಾವು ಪ್ರತಿ ಸರಿ ತರಕಾರಿ ತಗೊಂಬರ್ತೀವಲ್ಲ ಮಾರ್ಕೆಟು, ಅಲ್ಲಿಂದ ಎತ್ಕೊಂಬಂದಿದ್ದು.
ಅಯ್ಯೋ ನಿಮ್ಮನ್ನ. ಅಲ್ಲ, ಮತ್ತೆ ತಂತ್ರಗಳು ಮಂತ್ರಗಳು ಅಂತೆಲ್ಲ ಹೇಳಿದ್ದು?
ಅದು ಆ ಉದಯೋನ್ಮುಖ ಉದ್ಯಮಿ ಎದೆಯಲ್ಲಿ ಭಯ ಹುಟ್ಸೋಕೆ.
ಸುಳ್ಳು ಹೇಳಿದ್ರಾ?
ಲೇ, ಸುಳ್ಳು ಹೇಳಿಲ್ಲ ಕಣೆ, ನಾನು ಸುಳಿನೇ ಬುಸ್ಬಿಟ್ಟಿದೀನಿ. ಇವಾಗ ನೋಡ್ತಾ ಇರೋ, ಆ ಪೆಂಗ್ಯ ಓಡ್ ಬಂದ್ ಇದ್ರಲ್ಲಿ ಸಿಕ್ಕಾಕೊಂಡು ಗಿರ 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 ಅಂತ ಸುತ್ತಿ ನಮ್ ಕೈಗೆ ಸಿಗ್ತಾನೆ, ನೋಡ್ತಾರೋ.
ರೀ, ಇದೆಲ್ಲ ಆಗತ್ತೆ ಅಂತ ಹೇಳ್ತೀರಾ?
ಯಾಕಾಗಲ್ಲ, ಖಂಡಿತ ಆಗತ್ತೆ. ಲೇ, ನಿನಗೆ ಅವನ ಬಗ್ಗೆ ಇನ್ನೂ ಗೊತ್ತಿಲ್ಲ. ಅವನ್ಗೆ ಈ ದೆವ್ವ, ತಂತ್ರ ಮಂತ್ರ ಅಂತಂದ್ರೆಲ್ಲ ತುಂಬಾ ಎದುರ್ತಾನೆ ಚಿಕ್ಕ ವಯಸ್ಸಿಂದನು. ಹುಟ್ಟ ಎದುರು ಪುಕ್ಕ ಹಾಕನೆ ಅವನು. ಇವಾಗ ಆಲ್ರೆಡಿ ಅಲ್ಲಿ ಅವನಿಗೆ ಭಯ ಶುರುವಾಗಿರುತ್ತೆ. ಎದ್ರಕೊಂಡು ವಿನಿ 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 ಒದ್ದಾಡ್ತಾ ಇರ್ತಾನೆ. ಆದಷ್ಟು ಬೇಗ ಬಂದು ಸತ್ಯ ಅವನೇ ಒಪ್ಕೋತಾನೆ, ನೋಡ್ತಾರು.
ಮನೋಜ, ಕೇಳಿಸ್ಕೊಂಡೆ ಅವ್ನು ಹೇಳಿದ್ದು? ಬಾಯಿ ಸಟ್ಕಾಗುತ್ತಂತೆ, ಕೈ ಸಡ್ಕೊಂಡು ಹೋಗ್ಬಿಡುತ್ತಂತೆ ಕಣ. ಏನೋ ಮಾಡೋದು ನಂಗಂತೂ ಅರ್ಥನೇ ಆಗ್ತಿಲ್ಲ. ಈಗ ತಾನೇ ನಂಗ್ ಉಳ್ಕಿದ್ ಕತ್ತು ಸರಿ ಹೋಗಿರೋದು, ಮತ್ತೆ ನಂಗೆ ಏನಾದ್ರೂ ಆಗ್ಬಿಡುತ್ತಂತ ಭಯ ಆಗ್ತಿದೆ ಕಣೋ. ಎಲ್ಲ ನಿನ್ನಿಂದನೇ ಆಗಿದ್ದು. ಅಯ್ಯೋ
ಅಮ್ಮ, ಏನಾಯ್ತಮ್ಮ ನಿನಗೆ?
ಮನೋಜ, ಏನೋ ಇದು?
ಚೀ ಅಮ್ಮ, ನಿನ್ ಬಾಯಿ.
ನಿನ್ನ ಬಾಯಿ ನೋಡು.
ಆ ನನ್ ಬಾಯ? ನನ್ ಬಾಯಿಗೇನಮ್ಮ ಚೆನ್ನಾಗಿದೆಯಲ್ಲ?
ಇಲ್ಲ ಕಣೋ, ಸೊಟ್ಟಗಾಗೋಗಿದೆ.
ಏ ಇಲ್ಲಮ್ಮ, ನನ್ ಬಾಯಿ ಚೆನ್ನಾಗೇ ಇದೆ, ನಿನ್ ಬಾಯಿ ಸೊಟ್ಟಿಗಾಗೋಗಿದೆ.
ನಂದು
ಹ್ಮ್.
ಅಯ್ಯೋ, ನನ್ನ ಬಾಯಿ ಚೆನ್ನಾಗೇ ಇದೆ ಕಣೋ, ನಿನ್ನ ಬಾಯಿನೇ ಹಾಕಿ ಬ್ಯಾಟ್ ತರ ಸೊಟ್ಟಗಾಗಿರೋದು.
ಏ ನನ್ ಬಾಯಲ್ಲಮ್ಮ, ನಿನ್ ಬಾಯಿಯ ಪ್ರಾಬ್ಲಮ್ಮು. ಕೆಳಗಡೆ ತುಟಿ ನೋಡು, ಜಾರ ಬಂಡೆ ಆಡ್ತಾ ಇದೆ. ಚೀ.
ಏ ಏನೇನೋ ಹೇಳ್ತಾರೆ, ನನ್ ಸರಿಯಾಗಿದೆ, ನಿಂದೆ ಕಣೋ ಸೊಟ್ಟಗಾಗಿರೋದು.
ಏ ಅಮ್ಮ, ನಿನ್ ಬಾಯಿ ಕಣಮ್ಮ.
ನಿಂದು ಮನೋಜ, ನಿಂದು ನಿಂದೆ ನಿಂದು ನಿಂದು ಕಣೋ, ನಿಂದು ಕಣೋ.
ಅಯ್ಯೋ ಬಿಟ್ಟಮ್ಮ, ನನ್ ಚೆನ್ನಾಗಿ ನಿಂದು. ಅಯ್ಯೋ ನಿಂದು ಉಂಡಮ್ಮ. ಅಯ್ಯೋ
ಅಯ್ಯೋ, ಹುಡುಗನ್ ಏನಾಯ್ತು ನಿಂದೆ?
ಏನಾಗ್ತಿದೆ ಇಲ್ಲಿ? ಏನ್ ಮಾಡ್ತಾ ಇದೀರಾ ನೀವಿಬ್ರು? ಏನಾಯ್ತು ಮನೋಜ್?
ಅಮ್ಮನ್ ಬಾಯಿ ನೋಡು, ಅಯ್ಯಯ್ಯೋ ತೂ ಅನ್ನೋ ತರ ಇದೆ.
ರೋಹಿಣಿ, ಅಲ್ಲಿ ನೋಡಮ್ಮ, ಅವ್ನ್ ಬಾಯಿದೆ ವ್ಯಕ್ತರ ಆಗಿದೆ. ಅಯ್ಯೋ, ನೋಡಕ್ಕಾಗ್ತಿಲ್ಲ. ಮನೋಜ ಬಾರೋ, ಡಾಕ್ಟರ್ ಹತ್ರ ಹೋಗೋಣ ಬಾರೋ. ನೀನ್ ನನ್ ಮಾತ್
ಅಯ್ಯೋ ಅತ್ತೆ ಬಿಡಿ, ಸ್ವಲ್ಪ ಇಬ್ರು ಸಮಾಧಾನವಾಗಿರ್ತೀರಾ? ಏನಾಗಿದೆ ನಿಮ್ಮಿಬ್ರಿಗೆ? ಏನೂ ಆಗಿಲ್ಲ, ಚೆನ್ನಾಗೇ ಇದ್ದೀರಾ.
ಬನ್ನಿ. ಅಯ್ಯೋ ಮನೋಜ, ಸತ್ಯ ನಮ್ಮಿಬ್ಬರಿಗೂ ಏನೂ ಆಗಿಲ್ಲ ಕಣೋ. ನಾನು ಎಷ್ಟು ಹೆದರ್ಕೊಂಡ್ಬಿಟ್ಟಿದ್ದೆ ಗೊತ್ತಾ?
ನಾನು ಅಷ್ಟೇ ಅಮ್ಮ, ಹೆದರ್ಕೊಂಡ್ಬಿಟ್ಟಿದ್ದೆ.
ಅತ್ತೆ, ನಿಮ್ಗೇನು ಆಗಲ್ಲ, ಹೆದರ್ಕೊಳ್ದೆ ಮೊದ್ಲು ಹೋಗಿ ರೆಸ್ಟ್ ಮಾಡಿ ಪ್ಲೀಸ್.
ಅಯ್ಯೋ
ಏನ್ರಿ ಆಗಿದೆ ನಿಮ್ಗೆ? ನೀವಿಬ್ರು ಹೀಗೆ ಆಡ್ತಿದ್ರೆ ಗ್ಯಾರಂಟಿ ಸಿಕ್ಕಾಕೋತೀರಾ.
ಅದು ರೋಹಿಣಿ, ನನಗೆ ಆ ನಿಂಬು ನೋಡ್ದಾಗಿಂದ ಯಾಕೋ ತುಂಬಾ ಟೆನ್ಷನ್ ಆಗ್ತಿದೆ. ಆ ಸೂರ್ಯ ಹೇಳಿದ ಹಾಗೆ ಕೈ ಸೊಟಕೆ ಬಾಯಿ ಬಿದ್ದೋದ್ರೆ ಹಾಕ್ಬಿಟ್ರೆ ಅಂತ ಭಯ ಆಗ್ತಿದೆ ರೋಹಿಣಿ.
ಮನೋಜ್, ಅವ್ರ ಮಾತನ್ನೆಲ್ಲ ನಂಬ್ತೀರಾ ನೀವು? ಏನ್ ಮನೋಜ್ ನೀವು ಸ್ವಲ್ಪನೂ ಯೋಚನೆ ಮಾಡಕ್ಕಾಗಲ್ವಾ? ಫಸ್ಟ್ ಆಫ್ ಆಲ್, ಸೂರ್ಯ ಒಬ್ಬ ಸ್ವಾಮೀಜಿನ ನೋಡಕ್ ಹೋಗಿದ್ದಾರೆ ಅನ್ನೋದೇ ಸುಳ್ಳು ಅಂತ ನನಗ್ ಅನ್ನಿಸ್ತಾ ಇದೆ. ಅಲ್ಲ, ಒಂದ್ ದೇವಸ್ಥಾನಕ್ ಬನ್ನಿ ಅಂತಂದ್ರೇನೆ ಅವ್ರು ಬರಲ್ಲ, ಇದನ್ನೆಲ್ಲ ಹೇಳಿದ್ರೆ ನಂಬಿಡ್ತೀರಾ? ಮನೋಜ್, ನಿಮ್ಮಿಬ್ಬರನ್ನು ಟ್ರ್ಯಾಪ್ ಮಾಡೋದಕ್ಕೆ ಹೀಗ್ ಮಾಡ್ತಿರೋದವ್ರು.
ಹಂಗಂತೀಯ?
ಹೌದು ಮನೋಜ್, ನಿಮ್ಮಿಬ್ರಿಗೂ ಇದು ಅರ್ಥ ಆಗ್ತಾ ಇಲ್ಲ. ನೀವಾಗ ನೀವೇ ಸತ್ಯ ಬಾಯ್ ಬಿಡ್ಲಿ ಅಂತ ಅವ್ರು ಹೀಗೆಲ್ಲ ಮಾಡ್ತಿರೋದು. ನೀವಿಬ್ರು ಬಾಯ್ ಬಿಡದೆ ಇದ್ರೆ ಸಾಕು.
ನೀನು ಹೇಳ್ತಿರೋದೆಲ್ಲ ಓಕೆ ರೋಹಿಣಿ, ಆದ್ರೂ ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ನಿಮ್ ವೀಕ್ನೆಸ್ ಈ ಭಯ ಮನೋಜ್, ಅದ್ ಗೊತ್ತಿದ್ದೆ ಅವ್ರು ಹೀಗೆಲ್ಲ ಆಡ್ತಿರೋದು. ಅವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಂತ ನಾಳೆ ಪ್ರೂವ್ ಆಗುತ್ತೆ, ನೋಡ್ತೀರಿ. ಬನ್ನಿ ಈ ಕಡೆ.
ರೋಹಿಣಿ ರೋಹಿಣಿ ರೋಹಿಣಿ, ನಿಜವಾಗ್ಲೂ ನನ್ನ ಬಾಯಿಗೆ ಏನೂ ಆಗಿಲ್ಲ ತಾನೆ?
ಓ ಬಿಡಿ ನನ್ನ. ಓ ಏನು ಆಗಿಲ್ಲ ಮನೋಜ್. ಸರಿ ಕುತ್ಕೊಳ್ಳಿ ಇಲ್ಲಿ, ನಿಮ್ ಫೋನ್ ಇಲ್ಲಿ ತಗೊಳ್ಳಿ. ನೆಮ್ಮದಿಯಾಗಿ ಒಂದ್ ಹಾಡ್ ಕೇಳಿ, ಏನು ಆಗಲ್ಲ ನಿಮ್ಗೆ.
ಹಾಡ್ ಕೇಳಿದ್ರೆ ಏನೂ ಆಗಲ್ವಾ?
ಆಗಲ್ಲ.
ಎಲ್ಲಿಗೆ ಹೋಗ್ತಿದ್ಯಾ?
ಅಯ್ಯೋ, ನಾನು ಕಾಲ್ ಮಾಡ್ಬೇಕು ಮನೋಜ್.
ಇಲ್ಲ ಇಲ್ಲ ಇಲ್ಲ, ನೀನ್ ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಮಾತಾಡು.
ಏನ್ ರವಿ ನೀನು ಒಳ್ಳೆ ದೇವರ ತರ ಹಿಂದಗಡೆ ಬಂದು ಸೈಲೆಂಟ್ ಆಗಿ ನಿಂತಿದ್ಯಲ್ಲ?
<laughs> ಭಯ ಬಿದ್ದದ್ಯಾ?
ಇಲ್ಲ, ನಿಮ್ಮ ಅಣ್ಣ ಲೆಮನ್ ತಂದಿದಾರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ.
ಹೊರಗಡೆ ಅದೆಲ್ಲ ಫೇಕು ಅದು ಇದು ಅಂತ ಇದ್ದೆ, ಈಗೇನು?
2 ಲಕ್ಷ ಲಿಂಬಿನ ಕೆಳಗೆ.
ನನ್ನ ಚಿನ್ನದ ಹಾರ ಕಪಾಟಿನಲ್ಲಿದೆ.
ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಅಡಗಿಸಿ ಇಡುವುದಂದ್ರೆ ಅವುಗಳ ಜೊತೆ ಜೂಜಾಡಿದಂತೆ.
ಜೂಜು ಆಡಬೇಡಿ, ಗೋದ್ರೇಜ್ ಹೋಮ್ ಲಾಕರ್ ಹಾಕಿಬಿಡಿ. ಇದರ 10 ಪಟ್ಟು ಸಾಮರ್ಥ್ಯ, ಡಿಜಿಟಲ್ ಸೆಕ್ಯೂರಿಟಿ ಮತ್ತು ಆಂಟಿ ಥೆಫ್ಟ್ ಅಲಾರ್ಮ್ ನೀಡುತ್ತದೆ tension free security.
Thrusters.
Check. Door lock check. Door lock. ಮನೆಯ ಬಾಗಿಲು ಲಾಕ್ ಆಗಿದೆಯೇ ಅಥವಾ ಮರೆತಿದೆಯೇ? ಮರೆತಿದ್ದೇನೆ. ಮನೆಯ ಲಾಕ್ ಈಗಲೇ ಹೋಗಿ ಚೆಕ್ ಮಾಡಿ ಬಂದ್ಬಿಡ್ಲಾ? ಕೆಳಗೆ ಕೂತ್ಕೊಳ್ಳಿ.
Godrej IoT 9 digital lock ತನ್ನಿ. 9 ಸುರಕ್ಷಿತ ತೆರೆಯುವ ವಿಧಾನ, ಆಟೋಮೆಟಿಕ್ ಲಾಕಿಂಗ್, ಟ್ರಿಪಲ್ ಬೋಲ್ಟ್ ಮತ್ತು ಕೆಲವು ಆಧುನಿಕ ವೈಶಿಷ್ಟ್ಯಗಳು. ಈಗ ಮನೆಯ ಒಳಗಿರಿ, ಹೊರಗಿರಿ, ನಿಶ್ಚಿಂತರಾಗಿರಿ.
ಮನೆ ತಲುಪುತ್ತಲೇ ಗೋದ್ರೇಜ್ ಡಿಜಿಟಲ್ ಲಾಕ್ ಹಾಕಿಸ್ತೀನಿ.
Sir, training done. ಕಲೆ ಒಣಗಿಲ್ಲ ಅಂದ್ರೆ ಡನ್ ಅಲ್ಲ. ಒಣಗಿದ ಕಲೆ ಈಗ ಟ್ರೈನಿಂಗ್ ಡನ್. ಈ ಹಠಮಾರಿ ಒಣ ಕಲೆಗಳಿಗಾಗಿ ಹೊಸ ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ಲಿಕ್ವಿಡ್ SPB ಟೆಕ್ನಾಲಜಿಯೊಂದಿಗೆ ಇದು ಹಠಮಾರಿ ಒಣ ಕಲೆಗಳನ್ನು ತೆಗೆಯುತ್ತದೆ ಮಷೀನ್ನಲ್ಲಿ.
ಭಯ ಅಂತಲ್ಲ, ಅದೆಲ್ಲ ನಿಜನಾ ಸುಳ್ಳ ಅಂತ ಡೌಟ್ ಬರ್ತಿದೆ ಅಷ್ಟೇ. Because ನಮ್ ಹೋಮ್ ಟೌನ್ ಕಡೆನೂ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ದನ್ನ ನಾನು ಕೇಳ್ಪಟ್ಟಿದ್ದೆ.
ಓ, ನಿಮ್ ನೇಟಿವ್ ಸೈಡ್ ಅಲ್ಲೂ ಇದೆಲ್ಲ ಮಾಡ್ತಾರಾ?
ಒಂದ್ಸಲಿ ಏನಾಗಿತ್ತು ಗೊತ್ತಾ, ನಮ್ಮಪ್ಪ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರಲ್ಲ, ಅಲ್ಲಿ ದುಡ್ಡು ಕಳ್ತನ ಆಗೋಗಿತ್ತು.
<laughs> ನಿಮ್ ಅಪ್ಪನೇ ಅಭ್ಯಾಸ ಮಾಡ್ಬಿಟ್ಟಿದ್ರಾ?
ಏ, ಅವರೆಲ್ಲ ಹಾಗೆಲ್ಲ ಮಾಡಿಲ್ಲಪ್ಪ, ಯಾರೋ ಎತ್ತಾಕೊಂಡ್ ಹೋಗ್ಬಿಟ್ಟಿದ್ರು. ಸೊ ಅದನ್ನ ಕಂಡು ಹಿಡಿಯೋದಕ್ಕೋಸ್ಕರ ಊರಿನ ಜನ ಎಲ್ಲ ಮಾಟ ಮಂತ್ರ ಮಾಡ್ತಾರಲ್ಲ ಅವ್ರ ಹತ್ರ ಹೋದ್ರು. ಅವರು ಮರದ ಕೆಳಗಡೆ ದುಡ್ಡಿದೆ ಅಂತ ಹೇಳಿದ್ರು. ಸೊ ಊರಿನ ಜನ ಎಲ್ಲ ಸೇರಿ ಅಲ್ಲಿ ಹೋದ್ರು ಅಂಡ್ ದುಡ್ಡು ಕೂಡ ಸಿಕ್ತು. ಅದು ಅಲ್ದೆ ಯಾರ್ ಕಳ್ತನ ಮಾಡಿದ್ರಲ್ಲ ಅವರು ಸಿಕ್ಕಾಕೊಂಡ್ರು.
ಸೊ ಇಲ್ಲಿ ಒಡವೆ ಎಕ್ಸ್ಚೇಂಜ್ ಮಾಡೋರು ಹಾಗೆ ಸಿಗ್ತಾರೆ ಅಂತ ಹೇಳ್ತಾ ಇದೀಯಾ?
ಅದು ಆ ಲೆಮನ್ ಯಾರ್ ಕೊಟ್ರಲ್ಲ ಅವ್ರ ಪವರ್ ಮೇಲೆ ಡಿಪೆಂಡ್ ಆಗುತ್ತೆ ರವಿ. ಮೀನವ್ರೆ ಬನ್ನಿ. ಯಾಕ್ ಶ್ರುತಿ? ಬನ್ನಿ ಹೇಳ್ತೀನಿ, ಬನ್ನಿ ಬನ್ನಿ. ಏನ್ ವಿಷಯ ಶ್ರುತಿ? ಅದು ಮೀನಾ ಅವ್ರೆ, ನಿಮ್ ಹಸ್ಬೆಂಡು ಯಾವ ಗುರುಗಳ ಹತ್ರ ಹೋಗಿದ್ರು? ಅವ್ರು ತುಂಬಾ ಪವರ್ಫುಲ್ಲಾ?
ಅದ್ಕೆ ಸೂರ್ಯ ಇದೆಲ್ಲ ನಂಬಲ್ಲ ಅಲ್ವಾ? ಇದೆಲ್ಲ ಏನಕ್ಕೆ?
ಅಯ್ಯೋ ರವಿ, ಅವ್ರು ಯಾವ ಗುರುಗಳ ಹತ್ರನೂ ಹೋಗಿಲ್ಲ.
ಮತ್ತೆ ಆ ನಿಂಬೆಹಣ್ಣು
ಅದನ್ನ ಅವರು ತರಕಾರಿ ಅಂಗಡಿಗೆ ಹೋಗಿ ತಗೊಂಡ್ ಬಂದಿದ್ದಾರೆ. ಮತ್ ಯಾಕ ಅವರು ಅದ್ರಲ್ಲಿ ಪವರ್ ಇದೆ, ಒಡವೆ ಕದ್ದವರು ಸಿಕ್ಕಾಕೋತಾರೆ ಅಂತೆಲ್ಲ ಹೇಳಿದ್ರು?
ರೋಹಿಣಿಯವ್ರ ಗಂಡನೇ ಆ ಒಡವೆನ ತಗೊಂಡಿದ್ದಾರೆ ಅಂತ ನಮ್ಗೆಲ್ರಿಗೂ ಅನುಮಾನ ಇದೆ ಅಲ್ವಾ, ಅದಕ್ಕೆ ಅವ್ರು ಹಾಗೆ ಹೇಳಿರೋದು.
<laughs> ಭಯದಲ್ಲೇ ಮನೋಜ ಸತ್ಯ ಒಪ್ಕೊಂತಾನೆ ಅಂತ ಸೂರ್ಯ ಹಿಂಗ್ ಪ್ಲಾನ್ ಮಾಡಿದ್ದಾನೆ ಅದ್ಗೆ.
ಹೌದು ರವಿ, ಸೂಪರ್ ಐಡಿಯಾ ಮೀನಾ ಅವ್ರೆ. ಒಂದ್ ವೇಳೆ ಮನೋಜ್ ಅವರು ಏನಾದ್ರು ಒಡವೆಗಳನ್ನ ಕಳ್ತನ ಮಾಡಿದ್ರೆ ಪಕ್ಕ ಸಿಕ್ಕಾಕೋತಾರೆ.
ಮಾಡಿದ್ರೆ
ನನ್ಗೂ ಗೊತ್ತಿಲ್ಲ ರವಿ, ಆದ್ರೆ ನಿಮ್ಮಣ್ಣ ಹಾಗೆ ಹೇಳ್ತಿದ್ದಾರೆ. ಏನಾಗುತ್ತೋ ನೋಡೋಣ ಬಿಡಿ.
ನನಗೆ ಇಲ್ಲಿ ಏನಾಗುತ್ತೆ ಅನ್ನೋದೇ ಕ್ಯೂರಿಯಾಸಿಟಿ ಅಪ್ಪ. ಬಟ್ ನನಗೆ ಲೇಟ್ ಆಗ್ತಿದೆ, ಅರ್ಜೆಂಟ್ ಆಗಿ ಡಬ್ಬಿಂಗ್ ಹೋಗ್ಬೇಕು. ಅವ್ರು ಸತ್ಯ ಒಪ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವ್ರು ಹೆದರ್ಕೊಂಡಿರೋದಂತೂ ನಿಜ.
ರೂಮಿಂದ ಹೊರಗಡೆನೆ ಬಂದಿಲ್ಲ.
ಬಟ್ ಏನೇ ಇದ್ರು ನನಗೆ ಅಪ್ಡೇಟ್ ಮಾಡಿ, ಓಕೆನಾ ಇಬ್ರು? Bye baby.
Bye bye, ಹುಷಾರು, ಸಂಜೆ ಬೇಗ ಬಾ.
ಹಾ ಬರ್ತೀನಿ, ಮಿಸ್ ಮೀ.
ಏ ಡೆಫಿನೆಟ್ಲಿ.
ಪೂಜಾ, ಕಸ್ತೂರಿ ಇದ್ದಾಳಲ್ಲ ಕಸ್ತೂರಿ, ಅವಳಿಗೆ ಈ ಜೋಯಿಸ್ರು ಮಾಟ ಮಂತ್ರ ಮಾಡೋರು ಇದೆಲ್ಲ ಚೆನ್ನಾಗ್ ಗೊತ್ತಿದೆ. ಫೋನ್ ಎತ್ಕೊಂಡ್ ಬರ್ತೀನಿ, ಫೋನ್ ಮಾಡೋಣ. ಏ ಕಸ್ತೂರಿ, ಸೂರ್ಯ ಇದ್ದಾನಲ್ಲ ಸೂರ್ಯ, ಅವನು ಯಾವ್ದೋ ಸ್ವಾಮೀಜಿಗಳ ಹತ್ರ ಹೋಗಿ ಒಂದು ನಿಂಬೆಹಣ್ಣ ಮಂತ್ರಿಸ್ಕೊಂಡ್ ತಗೊಂಡ್ ಬಂದು ಅದನ್ನ ಇಲ್ಲಿ ದೇವ್ರ ಮನೇಲಿ ಇಟ್ಟಿದ್ದಾನೆ ಕಡೆ.
ಸ್ವಾಮಿಗಳೇ, ಅವನು ಹೇಳಿದೆಲ್ಲ ಸುಳ್ಳು ತಾನೆ? ಹಾಗೆಲ್ಲ ಏನು ಆಗಲ್ಲ ಅಲ್ವಾ?
ಖಂಡಿತ ಆಗುತ್ತೆ.